ನಾವು ಸುಮಾರು 8 ವರ್ಷದಿಂದ ಫ್ರೆಂಡ್ಶಿಪ್ ಇದೆ ಸರ್. ನಾವು PUCಯಿಂದ ಫ್ರೆಂಡ್ಸ್. ಈಗ 7 ವರ್ಷದಿಂದ ಸರಿ ಸುಮಾರು ಮಾಡ್ಕೊತ ಬಂದಿದ್ದೀವಿ ಸರ್.
ಈಗ ಸಾಮಾನ್ಯವಾಗಿ ಈ ಧಾರ್ಮಿಕ ಇದು ಐತಿ, ಅಂಥ ಸಂದರ್ಭದಲ್ಲಿ ಸ್ನೇಹಕ್ಕೆ ಮಹತ್ವ ಕೊಟ್ಟು ಆ ಥರ ಏನೋ?
ಎಸ್. ಸರ್, ಸ್ನೇಹಕ್ಕೆ ಯಾವತ್ತಿದ್ದು ಮಹತ್ವ ಕೊಡಲೇಬೇಕಲ್ಲ ಸರ್. ಯಾವತ್ತಿದ್ರು ನಾವು ಒಂದೇ. ಏನು ಸರ್, ಹಿಂದೂ ಮುಸ್ಲಿಂ ಏನೇ ಇಲ್ಲ ಸರ್, ನಾವೆಲ್ಲ ಕನ್ನಡಿಗರಾಗಿದ್ದೀವಿ, ಕನ್ನಡಿಗರಾಗಿರ್ತೀವಿ ಸರ್.
ಪ್ರತಿ ಹಬ್ಬಕ್ಕೂ ಭಾಗವಹಿಸ್ತೀರಿ?
ಹ್ಞೂ ಸರ್, ಅವ್ರು ನಮ್ಮ ಮನೇಲಿದ್ರೆ ಅವ್ರು ಬರ್ತಾರೆ ಸರ್, ನಾವಿದ್ರೆ ಅವ್ರು ಬರ್ತಾರೆ ಸರ್. ನಾವು ಸುಮಾರು 8 ವರ್ಷದಿಂದ ಫ್ರೆಂಡ್ಶಿಪ್ ಇದೆ ಸರ್. ನಾವು PUCಯಿಂದ ಫ್ರೆಂಡ್ಸ್. ಈಗ 7 ವರ್ಷದಿಂದ ಸರಿ ಸುಮಾರು ಮಾಡ್ಕೊತ ಬಂದಿದ್ದೀವಿ ಸರ್.
ಈಗ ಸಾಮಾನ್ಯವಾಗಿ ಈ ಧಾರ್ಮಿಕ ಇದು ಐತಿ, ಅಂಥ ಸಂದರ್ಭದಲ್ಲಿ ಸ್ನೇಹಕ್ಕೆ ಮಹತ್ವ ಕೊಟ್ಟು ಆ ಥರ ಏನೋ?
ಎಸ್. ಸರ್, ಸ್ನೇಹಕ್ಕೆ ಯಾವತ್ತಿದ್ದು ಮಹತ್ವ ಕೊಡಲೇಬೇಕಲ್ಲ ಸರ್. ಯಾವತ್ತಿದ್ರು ನಾವು ಒಂದೇ. ಏನು ಸರ್, ಹಿಂದೂ ಮುಸ್ಲಿಂ ಏನೇ ಇಲ್ಲ ಸರ್, ನಾವೆಲ್ಲ ಕನ್ನಡಿಗರಾಗಿದ್ದೀವಿ, ಕನ್ನಡಿಗರಾಗಿರ್ತೀವಿ ಸರ್.
ಪ್ರತಿ ಹಬ್ಬಕ್ಕೂ ಭಾಗವಹಿಸ್ತೀರಿ?
ಹ್ಞೂ ಸರ್, ಅವ್ರು ನಮ್ಮ ಮನೇಲಿದ್ರೆ ಅವ್ರು ಬರ್ತಾರೆ ಸರ್, ನಾವಿದ್ರೆ ಅವ್ರು ಬರ್ತಾರೆ ಸರ್.